ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ನೋಡಿ, ಈ ಬೇಸಿಗೆಯಲ್ಲಿ ಕೋಳಿ ಮರಿಗಳನ್ನು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ಈ ವಯಸ್ಸಿನ ಕೋಳಿ ಮರಿಗಳಿಗೆ ನೋಡಿ ಇದೊಂದು ಮುಖದ ತುಂಬ ಗುಳ್ಳೆ ಆಗುತ್ತೆ. ಅಮ್ಮ ಅಂತಾರೆ ಅಥವಾ ಸೆಕೆಗೆ ಬರುವಂತಹ ಗುಳ್ಳೆ ಅಂತಾರೆ. ತುಂಬ ಬಾಧಿಸ್ತದೆ ಪಾಪ, ಆಗೋದೇ ಇಲ್ಲ. ಅದೊಂದೊಂದು ಕೋಳಿ ಮರಿಗಂತೂ ಏನಾಗ್ತದೋ ಗೊತ್ತಿಲ್ಲ. ಮೆಡಿಸಿನ್ ಹಾಕಿದ್ದೀನಿ, ಪೊಟ್ಯಾಷಿಯಂ ಪರ್ಮಾಂಗನೇಟಲ್ಲಿ ಫೇಸ್ ವಾಶ್ ಮಾಡಿದರೂ ಅದನ್ನು ಅಂದರೆ ವೆಟ್ ಮಾಡಿ ಅದನ್ನು ಇದು ಮಾಡಬೇಕು. ಆಮೇಲೆ ನಾನು ಒಂದು ಮೆಡಿಸಿನ್ ಹಾಕಿದ್ದೀನಿ, ಅದು ಏನು ಅಂತ ಕೊನೆ ತನಕ ವೀಡಿಯೋದಲ್ಲಿ ನೋಡಿ. ಹಾಗಾಗಿ ಚೇತರಿಸ್ಕೊಂಡಿದೆ ಮರಿ ಇವಾಗ. ನಿನ್ನೆಲ್ಲ ಸತ್ತೇ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ. ಒಂದು ಕಣ್ಣು ಕಾಣಿಸೋದೇ ಇಲ್ಲ ಅದಕ್ಕೆ. ಎಷ್ಟು ಮಟ್ಟಕ್ಕೆ ತೊಂದರೆ ಆಗುತ್ತೆ ಅಂದರೆ ನೋಡಿ, ಇಲ್ಲಿ ಕಣ್ಣೇ ಕಾಣಿಸ್ತಾ ಇಲ್ಲ ಅದಕ್ಕೆ. ಫುಲ್ಲು ಒಂದು ಕಣ್ಣು ಫುಲ್ಲು ಮುಚ್ಕೊಂಡಿದೆ. ಮತ್ತು ಮೂಗು, ಬಾಯಿ ಹತ್ರ ಎಲ್ಲ ಗಾಯ ಆಗುತ್ತೆ. ಆಮೇಲೆ ಅದಕ್ಕೆ ಏನು ತಿನ್ನೋದಕ್ಕೂ ಸಹ ಆಗೋದಿಲ್ಲ. ಮೇವೆಲ್ಲ ಸರಿಯಾಗಿ ತಿನ್ನೋದಕ್ಕೆ ಆಗದ ಕಾರಣ ನಾನೇ ಗೋಧಿ ಹಿಟ್ಟಿನ ಒಳಗಡೆ ಗ್ಲುಕೋಸ್ ಪೌಡ್ರ್ ಆಗಿರ್ಬೋದು ಅಥವಾ ಟ್ಯಾಬ್ಲೆಟ್, ಜ್ವರದ ಟ್ಯಾಬ್ಲೆಟ್ ಹಾಕಲೇಬೇಕಾಗತ್ತೆ. ಈ ನೋವಿಗೆ ಅದಕ್ಕೆ ತುಂಬ ಜ್ವರ ಬರ್ತದೆ, ಮತ್ತು ಏನು ಆಹಾರನ ತಿನ್ನೋದಕ್ಕೂ ಕಷ್ಟ ಆಗ್ತದೆ. ಮತ್ತು ಕಣ್ಣು ಕಾಣಿಸದ ಕಾರಣ ಸರಿಯಾಗಿ ನೀರಾಗಲಿ ಆಹಾರವನ್ನಾಗಿ ಕರೆಕ್ಟಾಗಿ ಅದಕ್ಕೆ ಹೊಟ್ಟೆಗೆ ಎಷ್ಟು ಬೇಕೋ ಅದನ್ನು ತಿನ್ನೋದಕ್ಕಾಗೋದಿಲ್ಲ. ನಾವೇ ಸ್ವಲ್ಪ ಫೀಡ್ ಮಾಡಬೇಕಾಗತ್ತೆ. ನಾನು ಇದಕ್ಕೆ ಯಾವ ಥರ ಫೀಡ್ ಮಾಡ್ತೀನಿ ಮತ್ತು ಏನು ಔಷಧಿನ ಹಾಕ್ತೀನಿ ಅಂತ ಅಂದ್ಕೊಂಡು ನಿಮಗೆ ಒಂದು ನೆಕ್ಸ್ಟ್ ತೋರಿಸ್ತೀನಿ. ನಾನಿಲ್ಲಿ ಒಂದು ಸ್ವಲ್ಪ ಗೋಧಿ ಹಿಟ್ಟು ತಗೋತಾ ಇದ್ದೀನಿ. ನಾವು ಚಪಾತಿ ಎಲ್ಲ ಹಿಟ್ಟು ಕಲಸಿ ಉಳಿದಿರುವಂಥ ಹಿಟ್ಟಾದರೂ ಆಗುತ್ತೆ, ಅಥವಾ ನಾನಿಲ್ಲಿ ಪೌಡ್ರನ್ನೇ ತಗೊಂಡಿದ್ದೀನಿ. ಈ ಗೋಧಿ ಹಿಟ್ಟು ನಾವು ಕೋಳಿ ಮರಿಗಳು ಯಾವುದು ಇಷ್ಟಪಡ್ತವೆ ಅದನ್ನು ನೋಡ್ಕೋಬೇಕು. ಇದೊಂದು ಪ್ಯಾರಾಸಿಟಮಲ್ ಮಾತ್ರೆ, 10-12 ಮರಿಗಳಿದ್ದಾವೆ, ಒಂದು ಮಾತ್ರೆ ಹಾಕಬೇಕಾಗತ್ತೆ. ಅಂದರೆ ಅದನ್ನು ಪೂರ್ತಿ ಅವು ತಿನ್ನೋದಿಲ್ವಲ್ಲ. ಹಾಗೆ ಈ ಪೌಡ್ರು ಇದೆಯಲ್ಲ, ಬಯೋಗಟ್ ಪೌಡ್ರು, ಇದನ್ನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಅದನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಕೋಳಿಗಳಿಗೆ ಜೀರ್ಣಶಕ್ತಿಗೂ ಒಳ್ಳೆಯದಾಗುತ್ತೆ, ಮತ್ತು ಅದೊಂದು ಸ್ವಲ್ಪ ನ್ಯೂಟ್ರಿಷನ್ ಥರ ಸಪ್ಲಿಮೆಂಟ್ ಥರ ಕೆಲಸ ಮಾಡುತ್ತೆ, ಮತ್ತು ಅವಕ್ಕೆ ಎನರ್ಜಿ ಬರ್ತದೆ. ಹಾಗೆಯೇ ಇದು ಲಿಕ್ಸಿನ್ ಪೌಡರು. ಆ್ಯಕ್ಚುಲಿ ಕೋಳಿ ಮರಿಗಳಿಗೆ ರೋಗ ಬಂದಾಗ, ಜ್ವರ ಬಂದಾಗೆಲ್ಲ ಇದನ್ನು ಹಾಕಬೇಕಾಗತ್ತೆ. ಇದೇನು ಜಾಸ್ತಿ ಹಾಕಲ್ಲ, ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಆ್ಯಂಟಿಬಯೋಟಿಕ್ ಈಗ 10-12 ಮರಿ ಅಂತಂದರೆ ನೋಡಿ ಇಷ್ಟು ಹಾಕ್ತಾಯಿದ್ದೀನಿ, ಸಾಕು ಇಷ್ಟು ಒಂದು ಟೈಮಿಗೆ. ಈ ಮಾತ್ರೆನ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಅಂದರೆ ಇದನ್ನು ಕೆಲವು ಸತಿ ಸ್ಮೆಲ್ ಬಂದರೆ ಅವು ತಿನ್ನೋದಿಲ್ಲ, ಇದನ್ನು ಪುಡಿ ಮಾಡ್ಕೋಬೇಕು.
ಗೋಧಿ ಹಿಟ್ಟನ್ನು ಈ ಕೋಳಿಗಳು ತುಂಬ ಇಷ್ಟಪಡ್ತವೆ. ಇದಕ್ಕೆ ನಾನು ಒಂದು ಸ್ವಲ್ಪ ಮೊಸರನ್ನು ಆ್ಯಡ್ ಮಾಡ್ತೀನಿ. ಯಾಕಂದರೆ ತುಂಬ ಬಿಸಿ ಇರೋದ್ರಿಂದ, ಸೆಕೆ ಇರೋದ್ರಿಂದ ಕಲಸೋದಕ್ಕೆ ಮೊಸರನ್ನು ಆ್ಯಡ್ ಮಾಡ್ತೀನಿ. ಇದನ್ನು ಚೆನ್ನಾಗಿ ಈ ಥರ ಕಲಸ್ಕೊಂಬಿಡ್ಬೇಕು. ಬೇರೆ ಈಗ ನೀರು ಮಾಡಿಟ್ಟು ಔಷಧಿ ಹಾಕಿದರೆ ಅವು ತಿನ್ನೋದಿಲ್ಲ. ಈ ಥರ ಕಲಸಿದರೆ ಕೋಳಿ ಮರಿಗಳು ಅದನ್ನು ಬೇಗ ಬಂದು ತಿಂತವೆ, ಹೊಟ್ಟೆಗೆ ಹೋಗ್ತದೆ. ಈಗ ನಾವು ಒಂದು ಮಾತ್ರೆ ಹಾಕಿದರೆ ಅದೆಲ್ಲ ಡಿವೈಡ್ ಆಗಿ ಹೋಗುತ್ತೆ ಅನ್ನೋದಕ್ಕೆ ಆಗೋದಿಲ್ಲ. ಇಲ್ಲಾಂದರೆ ಪೀಸ್ ಮಾಡಿ ಇದನ್ನು ಉಂಡೆ ಮಾಡಿ ಒಂದೊಂದೇ ಮರಿಗಳಿಗೆ ನಾನು ಮೊದಲು ಮಾಡ್ತಾಯಿದ್ದೆ, ಇಷ್ಟಿಷ್ಟೇ ಇಷ್ಟಿಷ್ಟೇ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ಟು ಆ್ಯಂಟಿಬಯೋಟಿಕ್ ಹಾಕಿದಾಗ ಆ ಥರ ಮಾಡೋದು ಬೆಟರು. ಈ ಇಷ್ಟಿಷ್ಟೇ ಸಣ್ಣ ಉಂಡೆ ಮಾಡಿಕೊಂಡು ಒಂದೊಂದೇ ಮರಿಗಳಿಗೆ ಬಾಯಿಗೆ ಹಾಕಬೇಕಾಗತ್ತೆ. ನಾನು ಇದನ್ನು ಈ ಥರ ಈಗ ಇಟ್ಟರೆ ಅದನ್ನು ಪೂರ್ತಿ ಅಂದರೆ ಎಲ್ಲ ಮರಿಗಳು ಈಕ್ವಲ್ ಆಗಿ ಬಂದು ತಿಂತವೆ. ಈ ಥರ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತವೆ ನೋಡಿಲ್ಲಿ. ನಾವು ಯಾವಾಗಲೂ ಅಷ್ಟೇ ನಾಟಿ ಕೋಳಿ ಸಾಕ್ತೀವಿ ಅಂತಂದರೆ ದಿನ ಕೋಳಿ ಮರಿಗಳು ಅಥವಾ ಕೋಳಿಗಳನ್ನು ಅಬ್ಸರ್ವ್ ಮಾಡ್ತಾ ಇರಬೇಕಾಗುತ್ತೆ. ಕಾಯಿಲೆಗಳು ಬೇಗ ಬರೋದು. ನಾವು ಯಾವಾಗಲೂ ಬೆಳಿಗ್ಗೆ ನಾವು ಕೋಳಿಯನ್ನು ಗೂಡಿಂದ ಬಿಡುವ ಟೈಮಿಗೆ ಅವುಗಳನ್ನು ಅಬ್ಸರ್ವ್ ಮಾಡಬೇಕಾಗತ್ತೆ. ಕೋಳಿ ಗೂಡಿಂದ ಬಿಡುವ ಟೈಮಿಗೆ ಅದು ಸಪ್ಪಗಿದೆ ಅಂತಂದರೆ ನಾವಲ್ಲಿ ಅಬ್ಸರ್ವ್ ಮಾಡಬೇಕಾಗುತ್ತೆ. ತಕ್ಷಣದಲ್ಲಿ ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ನಾವು ಕೊಡ್ತಾ ಬಂದರೆ ರಿಕವರ್ ಆಗ್ತದೆ. ಜಾಸ್ತಿ ಆಗಿ ಅದು ಊಟ ಅದ್ರದ್ದು ಆಹಾರ ತಿನ್ನೋದನ್ನೇ ಬಿಟ್ಟರೆ ಅದನ್ನು ಮತ್ತೆ ಬದುಕ್ಸೋಕ್ಕಾಗೋದಿಲ್ಲ. ಈ ಟೈಮಲ್ಲಿ ಅದಕ್ಕೆ ಕಣ್ಣು ಕಾಣಿಸೋದಿಲ್ಲ, ನಾವೇ ಸ್ವಲ್ಪ ಫೀಡ್ ಮಾಡಬೇಕಾಗತ್ತೆ ಕರೆದು. ಏನೇ ಆದರೂ ಈ ಬೇಸಿಗೆಯಲ್ಲಿ ಈ ಬಿಸಿಲಿನ ತಾಪಕ್ಕೆ ಕೋಳಿ ಮರಿಗಳನ್ನು ಬದುಕಿಸೋದು ತುಂಬ ಕಷ್ಟ. ಕಾಯಿಲೆಗಳು ಬಂದರೆ ಅಂತೂ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಅವುಗಳಿಗೆ ಬೇಕಾಗಿರುವಂತಹ ಪೂರಕವಾದ ಆಹಾರ ಮತ್ತು ಆದಷ್ಟು ಅದು ತಣ್ಣಗೆ ಇರೋದಕ್ಕೆ ವ್ಯವಸ್ಥೆ ಮಾಡಬೇಕು. ಅದು ಎಲ್ಲೆಲ್ಲಿ ಓಡಾಡ್ತಾವ ಅಂಥ ಪ್ರದೇಶದಲ್ಲೆಲ್ಲ ಸ್ವಲ್ಪ ನೀರು, ಫ್ರೆಶ್ ಆಗಿರುವಂತಹ ನೀರು, ಮಜ್ಜಿಗೆ, ಹಣ್ಣುಗಳು ಕತ್ತರಿಸಿ ಎಲ್ಲ ಈ ಪಪ್ಪಾಯ ಎಲ್ಲ ಇಟ್ಟರೆ ಅದ್ರದ್ದು ಬಾಡಿ ಟೆಂಪರೇಚರೆಲ್ಲ ಒಂದು ನಾರ್ಮಲಿಗೆ ಬಂದು ಆದಷ್ಟು ಕಾಯಿಲೆಗಳನ್ನು ತಡೆಗಟ್ಬೋದು. ಸೊ ಹಾಗಾಗಿ ಈ ಥರ ಇಂಥ ಟೈಮಲ್ಲಿ ನಾವು ಈ ಮರಿಗಳಿಗೆ ಆಹಾರವನ್ನು ನಾವೇ ಕೈಯಾರೆ ಕೊಟ್ಟರೆ ಬದುಕಿಸ್ಬೋದು. ಔಷಧಿಯನ್ನು ಅಷ್ಟೇ. ಜೊತೆಗೆ ನಾವು ರಾಗಿ, ಅಕ್ಕಿ, ಗೋಧಿ ಎಲ್ಲ ಹಾಕುವಾಗ ಈ ರಾಗಿ ಮತ್ತು ಏನು ಭತ್ತವನ್ನೆಲ್ಲ ಸ್ವಲ್ಪ ನೆನೆಸಿ ಮೊಳಕೆ ಬರಿಸಿ ಹಾಕಿದರೆ ಇನ್ನೂ ಅವಕ್ಕೆ ಒಳ್ಳೆಯ ಪೌಷ್ಟಿಕಾಂಶ ಸಿಗ್ತದೆ.
ಕೋಳಿ ಮರಿಗಳಿಗೆ ಈ ಕಾಯಿಲೆ ಬರೋದು ಈ ಬಿಸಿಲಿಗೆನೆ. ಮತ್ತು ಅದು ನಾವು ಎಲ್ಲಿ ಕೂಡ ಹಾಕ್ತೀವೋ ಕೋಳಿಗಳನ್ನು ಆ ಜಾಗ ತುಂಬ ಸ್ವಚ್ಛವಾಗಿರಬೇಕು. ಆ ಗಲೀಜೆಲ್ಲ ಇದ್ದಾಗ ಅಲ್ಲಿ ನಮಗೆ ಬೇಗ ಬ್ಯಾಕ್ಟೀರಿಯಾಗಳೆಲ್ಲ ಉತ್ಪತ್ತಿಯಾಗಿ ಅಲ್ಲಿ ಬೇಗ ಕಾಯಿಲೆಗಳು ಬರ್ತದೆ. ಸಾಧಾರಣವಾಗಿ ಈ ಕಾಯಿಲೆ ಕಂಡುಬರುವುದು ಈ ವಯಸ್ಸಿನ ಮರಿಗಳಲ್ಲಿ, ಸಾಧಾರಣ ಒಂದು 3 ತಿಂಗಳಿನ ಒಳಗಡೆಯ ಮರಿಗಳಿಗೇ ಈ ರೋಗ ಕಾಣಬರುವುದು. ನೋಡಿ, ಇದು ಈಗ ಆಲ್ರೆಡಿ ಇದಕ್ಕೆ ಜ್ವರ ಇದೆ, ಹಾಗಾಗಿ ಇದು ಒಂಥರ ತಾಯಿಯ ಹೊಟ್ಟೆ ಅಡಿಯಲ್ಲಿ ಒಂಥರ ಮಂಕಾಗಿ ಕೂತ್ಕೋತವೆ. ಕೆಲವೊಂದು ಸತಿ ತಲೆನ ಕೆಳಗಡೆ ಹಾಕಿ ಈ ಥರ ಮುದುಡಿ ಕೂತ್ಕೋತವೆ. ನಾವು ಆವಾಗ ಅದಕ್ಕೆ ಜ್ವರ ಇದೆ ಅಂತಲೇ ಅಂದ್ಕೋಬೇಕು. ಮತ್ತು ಇದಕ್ಕೆ ಅದೇ ಜ್ವರಕ್ಕೆ ಬೇಕಾಗಿರುವಂತಹ ಔಷಧಿ, ಮತ್ತು ಇದು ಹೊಟ್ಟೆಗೆ ಯಾವುದು ಇದಕ್ಕೆ ಪೋಷಕಾಂಶವಾಗಿ ಇರುವಂಥದ್ದು ತಿನ್ನೋದಕ್ಕೆ ಆಗೋದಿಲ್ಲ. ಈ ಟೈಮಲ್ಲಿ ಹುಡುಕಿ ತಿನ್ನೋದಕ್ಕೆ ಆಗಲಿ ಅಥವಾ ಆರಿಸಿ ತಿನ್ನೋದಕ್ಕೆ ಆಗೋದಿಲ್ಲ, ಕಣ್ಣು ಕಾಣಿಸ್ತಾ ಇರೋದಿಲ್ಲ, ತುಂಬ ಬಾಡಿ ಅದಕ್ಕೆಲ್ಲ ನೋವಿರ್ತದೆ. ಅಂಥ ಟೈಮಲ್ಲಿ ನಾವೇನೇ ಅದಕ್ಕೆ ಬೇಕಾದ ಪೂರಕ ಆಹಾರವನ್ನು ಒದಗಿಸಬೇಕು. ವಿಟಮಿನ್ ಮಾತ್ರೆ ಇದ್ದರೆ ಅದನ್ನು ಅಷ್ಟೇ, ನಾನು ಮಾಡ್ತಾ ಇರೋದನ್ನು ನಾನು ಹೇಳ್ತಿರೋದು. ನಾನು ಈ ವಿಟಮಿನ್ ಮಾತ್ರೆಗಳು ಮತ್ತು ಗ್ಲುಕೋಸ್ ಪೌಡರು, ORS powder, ಮಜ್ಜಿಗೆ, ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲ ಕೊಡ್ತಾ ಇರ್ತೀನಿ. ಅದರ ಜೊತೆಗೆ ಪಪ್ಪಾಯ ಹಣ್ಣು ಹೇರಳವಾಗಿ, ನಾವು ಹಣ್ಣುಗಳಲ್ಲಿ ಪಪ್ಪಾಯ ಹಣ್ಣೇ ನಮಗೆ ಸ್ವಲ್ಪ ಕಡಿಮೆಗೆ ಸಿಗೋದಲ್ವ, ಆ ಪಪ್ಪಾಯ ಹಣ್ಣುಗಳನ್ನು ಮತ್ತು ಬಾಳೆಹಣ್ಣು, ದ್ರಾಕ್ಷಿ ಇಂಥದನ್ನೆಲ್ಲ ಇದಕ್ಕೆ ತಿನ್ನೋದಕ್ಕೆ ಅಂತ ಕೊಟ್ಟಾಗ ಇದಕ್ಕೆ ಹೊಟ್ಟೆಗೆ ಅಂದರೆ ಜೀರ್ಣಕ್ರಿಯೆಗೂ ಸಹಕಾರಿಯಾಗ್ತದೆ ಮತ್ತು ಬೇಗ ರಿಕವರ್ ಆಗ್ತದೆ ಮರಿಗಳು. ಮತ್ತು ಆದಷ್ಟು ಈ ಸಣ್ಣ ಮರಿಗಳನ್ನು ದೊಡ್ಡ ಕೋಳಿಗಳ ಜೊತೆ ಬಿಡಬಾರ್ದು. ಮೊದಲೇ ಇದು ಸುಸ್ತಾಗಿರ್ತದೆ, ಇದನ್ನು ಬೇರೆ ಕೋಳಿಗಳು ಕುಕ್ಕುವಂತಹ ಇದಿರ್ತದೆ, ಸಂದರ್ಭ ಇರ್ತದೆ. ಅಂಥ ಸಂದರ್ಭದಲ್ಲಿ ಇದಕ್ಕೆ ಇನ್ನೂ ನಿಶ್ಶಕ್ತಿ ಆಗ್ತದೆ ಮತ್ತು ಬೇಗ ಸತ್ತು ಹೋಗುವಂತಹ ಚಾನ್ಸಸ್ ಇದೆ. ನೋಡಿ, ಎಲ್ಲ ಈ ಥರ ಯಾವತ್ತು ಈ ಥರ ಮುದುರಿ ಕೂತ್ಕೊಳ್ಳುವಂತಹವಲ್ಲ, ತುಂಬ ಚುರುಕಾಗಿರ್ತವೆ. ಆದರೆ ನಾನು ನಿನ್ನೆಯಿಂದ ಔಷಧಿ ಹಾಕ್ತಾ ಇದ್ದೀನಿ, ಇವತ್ತಿಗೆ ಸ್ವಲ್ಪ ಪರವಾಗಿಲ್ಲ, ಚೇತರಿಸ್ಕೊಳ್ತಾ ಇದ್ದಾವೆ. ಆಮೇಲೆ ಮಧ್ಯಾಹ್ನದ ಸುಡು ಬಿಸಿಲು ಟೈಮಲ್ಲಿ ಕೋಳಿಗಳಿಗೆ ಮಜ್ಜಿಗೆಯನ್ನು, ನೀರು ಮಜ್ಜಿಗೆ ಮಾಡಿ ಇಡಬೇಕು, ಅದನ್ನು ಕುಡಿತವೆ. ನಿಮಗೆ ಅದು ಮಜ್ಜಿಗೆ ಕುಡಿಯೋದಿಲ್ಲ ಅಂತಂದರೆ ಅದಕ್ಕೆ 1 ಚಮಚ ಗೋಧಿ ಹಿಟ್ಟು ಹಾಕಿದರೆ ಅದನ್ನು ಬೇಗ ಕುಡಿತದೆ. ಎಂತಹ ಔಷಧಿಗಾದರೂ ಅಷ್ಟೇ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿದರೆ ಅದು ಬೇಗ ಕುಡಿತವೆ. ಎಲ್ಲ ಮರಿಗಳ ಮುಖದಲ್ಲೂ ಆಗಿದೆ. ಕೆಲವೆಲ್ಲ ಬಾಯಲ್ಲಿದ್ದರೆ ಅದಕ್ಕೆ ಆಹಾರ ತಿನ್ನೋದಕ್ಕೆ ಆಗೋದಿಲ್ಲ. ಒಂದೊಂದಕ್ಕೆ ಕಿವಿನೇ ಮುಚ್ಚಿ ಹೋಗಿದೆ, ಮತ್ತು ಒಂದೊಂದು ಕಣ್ಣೇ ಕಾಣಿಸೋದಿಲ್ಲ ಪಾಪ. ಇದೊಂದು ಈ ಬೇಸಿಗೆಯಲ್ಲಿ ತುಂಬ ಯಾತನೆ ಪಡ್ತವೆ. ಅದರ ಜೊತೆಗೆ ಅದಕ್ಕೆ ನೋವಿರೋದ್ರಿಂದ ಜ್ವರ ಖಂಡಿತ ಬಂದಿರ್ತದೆ. ಹಾಗಾಗಿ ನಾನು ಜ್ವರದ ಮಾತ್ರೆಯನ್ನು ಕೊಡ್ತಿದ್ದೀನಿ, ಆವಾಗ ತೋರಿಸಿದ್ನಲ್ಲ. ಅದರ ಜೊತೆಗೆ ಗ್ಲುಕೋಸ್ ನೀರು, ಇದಕ್ಕೆ ನೀರಿನ ನೀರು, ದ್ರವ ಪದಾರ್ಥ ಜಾಸ್ತಿ ಬೇಕಾಗುತ್ತೆ ಈ ಸಮಯದಲ್ಲಿ ಕೋಳಿಗಳಿಗೆ. ಇದನ್ನು ಸರಿಯಾಗಿ ಗಮನ ವಹಿಸಲಿಲ್ಲ ಅಂದರೆ ಈ ಟೈಮಲ್ಲಿ ಅದು ಸತ್ತು ಹೋಗ್ತದೆ. ಮತ್ತು ಕಣ್ಣು ಎಲ್ಲ ಮುಚ್ಕೊಂಡಿದ್ದ ಕಾರಣ ಅದು ತಾಯಿ ಜೊತೆ ಓಡಾಡ್ತದೆ ನೋಡಿ. ಆ ಟೈಮಲ್ಲಿ ಹದ್ದುಗಳು, ಕಾಗೆಗಳೆಲ್ಲ ಅಟ್ಯಾಕ್ ಮಾಡ್ತವೆ. ಮತ್ತು ಎಲ್ಲಾದರೂ ಬೇಲಿ ಸಂದಿಲೆಲ್ಲ ಸಿಕ್ಕ ಹಾಕ್ಕೊಂಡ್ರೆ ನಾಯಿಗಳೆಲ್ಲ ಹಿಡ್ದು ಹಾಕ್ತವೆ ಈಸಿಯಾಗಿ. ಇದಕ್ಕೆ ಕಣ್ಣು ಸರಿಯಾಗಿ ಕಾಣಿಸೋದಿಲ್ಲ, ಅಸ್ಪಷ್ಟವಾಗಿರ್ತದೆ, ಮಂಜು ಮಂಜಾಗಿರ್ತದೆ. ಅಂಥ ಕಾರಣಕ್ಕೆ ನಾವು ಆದಷ್ಟು ಸ್ವಲ್ಪ ಕೇರಾಗಿ ನೋಡ್ಕೋಬೇಕು. ಆಮೇಲೆ ಇದು ಕೂಡು ಮೇಯ್ನಾಗಿ ಇವು ಎಲ್ಲಿ ನಾವು ಕೂಡು ಹಾಕ್ತೀವ ಆ ಸ್ಥಳ ಸ್ವಚ್ಛವಾಗಿರಬೇಕು. ನಾವು ಕೋಳಿ ಮರಿಗಳು ಇಲ್ಲಿ ರಾತ್ರಿ ಕೂತ್ಕೊಳ್ಳುವಂತಹ ಜಾಗ, ಈ ಜಾಗಕ್ಕೂ ಅಷ್ಟೇ ಪೊಟ್ಯಾಷಿಯಂ ಪರಮಾಂಗನೆಟ್ಟಿಂದ ವಾಶ್ ಮಾಡಿರ್ತೀನಿ ನೆಲವನ್ನು. ಹಾಗಾಗಿ ಇಲ್ಲಿ ಯಾವುದಾದ್ರೂ ಕ್ರಿಮಿ ಕೀಟ ಬ್ಯಾಕ್ಟೀರಿಯಾ ಇದ್ರೂ ಸತ್ತು ಹೋಗ್ತದೆ. ಆಮೇಲೆ ಬೇವಿನ ಎಲೆ ಉಂಟಲ್ವ, ಬೇವಿನ ಎಲೆಯನ್ನು ಅಲ್ಲಿ ಆ ಜಾಗದಲ್ಲಿ ಹರಡಿಟ್ರೆ ಅಲ್ಲಿ ಬಂದು ಅದು ಕೂತ್ಕೊಂಡಾಗ ಅದರ ಶರೀರಕ್ಕೂ ತಣ್ಣಗಿರ್ತದೆ. ಹೀಗೆ ಸ್ವಲ್ಪ ಈ ಥರ ಕಾಯಿಲೆ ಬರದಂಗೆ ತಡೆಗಟ್ಟಬೋದು. ಮತ್ತು ಬಂದಾಗಲೂ ಅಷ್ಟೇ ಈ ಥರ ನಾವು ಕೇರ್ ತಗೊಂಡ್ರೆ ಕೋಳಿ ಮರಿಗಳು ಸಾಯೋದನ್ನು ತಡೆಗಟ್ಬೋದು. ಇಲ್ಲಾಂದರೆ ಈ ರೋಗ ಎಲ್ಲ ಬಂದಾಗ ಪಾಪ ಅವು ಒಂದು 10 ಮರಿಗಳಲ್ಲಿ 1-2 ಉಳಿಯೋದೇ ಕಷ್ಟ, ಸತ್ತು ಹೋಗ್ತವೆ. ನಾನು ಆಗಲೇ ಹೇಳಿದ ಹಾಗೆ ಈ ಎಣ್ಣೆ ಇದು ಕಡೆಂಜ ತ್ಯಾಂಪಣ್ಣ ಭಂಡಾರಿಯವರ ಆಯಿಲ್, ನೋವಿನ ಎಣ್ಣೆ ಇದು. ಆ್ಯಕ್ಚುಲಿ ಮಂಗಳೂರು ಎಣ್ಣೆ ಅಂತಾರೆ. ಇದ್ರದ್ದು ನಾನು ಫೋಟೋವನ್ನು ನಿಮಗೆ ಹಾಕ್ತೀನಿ. ಇದ್ರದ್ದು ಲೇಬಲ್ ಹೋಗಿದೆ. ಈ ಎಣ್ಣೆ ನಮಗೆ ಮೈ ಕೈ ನೋವಿಗೆ ಮತ್ತು ಕೈ ಕಾಲು ಉಳುಕಿದರೆ ಮತ್ತು ಎಂಥ ನೋವಿದ್ರೂ ಈ ವಾತ ಕಾಲು ಎಳ್ತಕ್ಕೆಲ್ಲ ತುಂಬ ಒಳ್ಳೆಯದಾಗುತ್ತೆ ಈ ಎಣ್ಣೆ. ಇದ್ರದ್ದು ಲೇಬಲ್ ಹೊರಟೋಗಿದೆ, ನಾನು ನಿಮಗೆ ಫೋಟೋ ಹಾಕ್ತೇನೆ. ನಾನಿಲ್ಲಿ ಒಂದು ಹತ್ತಿಯಲ್ಲಿ ಈ ಎಣ್ಣೆನ ಈ ಥರ ಡಿಪ್ ಮಾಡಿ ತಗೊಳ್ತೇನೆ. ಈ ಬೆಳಿಗ್ಗೆ ಹೊತ್ತು ನಾನು ಪೊಟ್ಯಾಷಿಯಂ ಪರ್ಮಾಂಗನೇಟ್ ಹಾಕಿದ್ದೀನಿ. ಇವಾಗ ಈ ಥರ ತಗೊಂಡಿದ್ದೀನಿ. ಇದನ್ನು ಆ ಕೋಳಿಗಳಿಗೆ ಎಲ್ಲಿ ಗಾಯ ಇದೆಯಾ ಅಲ್ಲಿಗೆ ಹಾಕಬೇಕಾಗುತ್ತೆ. ಮತ್ತು ಪಾಪ ಏನಾಗಿದೆ, ಮುಚ್ಚೆ ಹೋಗಿದೆ. ಈ ಥರ ಸೈಡ್ ಸೈಡಿಂದ ನಾವು ಎಣ್ಣೆ ಹಾಕಬೇಕಾಗುತ್ತೆ. ಪಾಪ ಈ ಮೂಗತ್ರನೂ ಆಗಿದೆ. ತುಂಬ ಹಿಂಸೆ ಇದು. ಈ ಥರ ಬಂದಾಗ ಕೋಳಿಗಳು ತುಂಬ ವೀಕ್ ಆಗ್ತವೆ. ಆಗಲೇ ನೋಡಿ ಕಣ್ಣತ್ರ ಬರ್ತಾ ಇದೆ. ಇದು ಒಳ್ಳೆ ಪರಿಣಾಮಕಾರಿ ಆಗ್ತದೆ. ನಾನು ಬೆಳಿಗ್ಗೆ ಹೊತ್ತು ಪೊಟ್ಯಾಷಿಯಂ ಪರಮಾಂಗನೇಟ್ ಹಾಕಿ ಡಿಪ್ ಮಾಡ್ತೀನಿ. ಈಗ ಸಂಜೆ ಹೊತ್ತಲ್ವಾ, ಸಂಜೆ ಹೊತ್ತು ಇದಕ್ಕೆ ಒದ್ದೆ ಆಯಿತು ಅಂತಂದರೆ ಏನಾಗ್ತದೆ, ಇದಾಗ್ತದೆ, ಏನೋ ಚಳಿ ಆಗ್ತದೆ ಅಲ್ವಾ. ಹಾಗಾಗಿ ಸಂಜೆ ಹೊತ್ತು ಎಣ್ಣೆ ಹಾಕ್ತಾಯಿದ್ದೀನಿ. ಪಾಪ ಅದಕ್ಕೆ ತುಂಬ ಹಿಂಸೆ ಆಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ.
ಪ್ರತಿಯೊಂದಕ್ಕೂ ಈ ಥರ ಎಣ್ಣೆ ಹಚ್ಚಿದರೆ ನಮಗೆ ಇದು ಬೆಳಿಗ್ಗೆ ಆಗುವಷ್ಟೊತ್ತಿಗೆ ಸ್ವಲ್ಪ ಒಣಗಿರ್ತದೆ. ಪಾಪ ತುಂಬ ಸಫರ್ ಆಗ್ತವೆ ಇದು. ಇದು ನೋಡಿ, ನಾನು 3 ದಿನದ ಹಿಂದೆ ಹಚ್ಚಿದ್ದೀನಿ, ಎಷ್ಟು ಒಣಗಿದೆ ನೋಡಿ. ಕೆಲವೊಂದು ಕೋಳಿ ಮರಿಗಳಿಗೆ ಇದು ಬೇಗ ಎಫೆಕ್ಟ್ ಆಗ್ತದೆ, ಮತ್ತು ಕೆಲವೆಲ್ಲ ಜಾಸ್ತಿನೇ ಆಗ್ತಾ ಇದೆ ನೋಡಿ. ಇದು ಫುಲ್ಲು ಒಣಗಿದೆ, ಇದಕ್ಕೆ ಹಚ್ಚಿದ್ದೆ ನಾನು ಫುಲ್ಲು. ಮೂಗಲ್ಲಿ, ಕಣ್ಣಲ್ಲಿ, ಕಿವಿಯಲ್ಲಿ ಎಲ್ಲ ಬಂದ್ಬಿಡ್ತದೆ ಪಾಪ. ಇದಂತೂ 2-3 ದಿನದ ಹಿಂದೆ ಫುಲ್ಲು ಮುಚ್ಕೊಂಡ್ಬಿಟ್ಟಿತ್ತಿದ್ದು, ಈಗ ಒಂದು ಸ್ವಲ್ಪ ಓಪನ್ ಆಗ್ತಾ ಇದೆ. ಫುಲ್ಲು ಮುಚ್ಚಿತ್ತು ಕಣ್ಣು ಪಾಪ, ಇವಾಗ ಪರವಾಗಿಲ್ಲ, ಸ್ವಲ್ಪ ಓಪನ್ ಆಗ್ತಾ ಇದೆ. ಅಲ್ಲೇ ಸ್ವಲ್ಪ ಮೇವು ಹಾಕಿದರೆ, ಈ ಬೇವಿನ ಸೊಪ್ಪು ಎಲ್ಲ ಹಾಕಿ ಅಲ್ಲೇ ಮೇವು ಹಾಕಿ ರಾತ್ರಿ ಬಿಟ್ಟರೆ ಅಲ್ಲೇ ತಿನ್ಕೊಂಡು ಅಲ್ಲೇ ಅದು ಬೆಚ್ಚಗೆ ಇರ್ತವೆ. ಆಮೇಲೆ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಅನ್ನೋದು ನಮಗೆ ಮೆಡಿಕಲಲ್ಲಿ ಸಿಗುತ್ತೆ, ಒಂದು 20 ರೂಪಾಯಿ ಕೊಟ್ಟರೆ ಒಂದು ಸಣ್ಣ ಪ್ಯಾಕೆಟಲ್ಲಿ ಇರುತ್ತೆ. ಅದು ನೀರಿಗೆ ಹಾಕಿದಾಗ ಈ ಥರ ಒಂದು ಏನು ಪರ್ಪಲ್ ಕಲರಲ್ಲಿ ನಮಗೆ ಆಗುತ್ತೆ. ಅದನ್ನು ಕುಡಿದ್ರೂ ಒಳ್ಳೆಯದೇ ಕೋಳಿ ಮರಿಗಳು. ಮತ್ತು ಈ ಥರ ನೋಡಿ, ಒಂದು ಸ್ವಲ್ಪ ನೀರಿಗೆ ಹಾಕಿದರೆ ಅದನ್ನು ಹತ್ತಿಯಲ್ಲ ಅಥವಾ ಕೋಳಿ ಪುಕ್ಕದಲ್ಲೋ ನಾವು ಅಂದರೆ ಸ್ಮೂತಾಗಿ ಅದಕ್ಕೆ ಅಪ್ಲೈ ಮಾಡಬೇಕು. ಅವಾಗ ಏನಾಗುತ್ತೆ, ಅದು ಸ್ವಲ್ಪ ಮೆದುವಾಗುತ್ತೆ. ಈ ಥರ ಅಪ್ಲೈ ಮಾಡೋದು ನಾವು ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಮಾಡಿದರೆ ತುಂಬ ಒಳ್ಳೆಯದು. ಯಾಕಂದರೆ ಅದು ಅಪ್ಲೈ ಮಾಡಿದ ಮೇಲೆ ಆ ಬಿಸಿಲಿಗೆ ಬಿಟ್ಟಾಗ ಅದು ಒದರುತ್ತದೆ ಅದನ್ನು ಅದರ ಕಾಲಲ್ಲಿ, ಆವಾಗ ಅದು ಕ್ರಮೇಣ ಒಣಗಿ ಬೀಳುತ್ತದೆ. ಸೊ ಸಂಜೆ ಹೊತ್ತಿಗೆ ನಾನು ಆಯಿಲ್ ಅಪ್ಲೈ ಮಾಡ್ತೀನಿ, ಬೆಳಿಗ್ಗೆ ಮಧ್ಯಾಹ್ನ ಈ ಥರ ಮಾಡ್ತೀನಿ. ಒಂದು 4 ದಿನ ಈ ಥರ ಕೇರ್ ತಗೊಂಡ್ರೆ ಬೇಗ ರಿಕವರ್ ಆಗ್ತವೆ.